ಉಪಯೋಗಿಸಿಕೊಳ್ಬೇಕು. ಸಂಧಿ, ವಿಗ್ರಹ, ಸ್ಥಾನ, ಆಸನ, ದ್ವೈಧೀಭಾವ, ಸಮಾಶ್ರಯ. ಈ ಸಂಧಿ ಸಾಮಾನ್ಯ ಗೊತ್ತಿರುವಂಥದ್ದೇ. ಯಾರ ಜೊತೆಗಾದರೂ ನಾವು ಕೆಲವೊಮ್ಮೆ ಸಂಬಂಧವನ್ನು ಬೆಳೆಸಿದರೆ ಮಾತ್ರ ನಮ್ಮ ಬಲ ದೊಡ್ಡದಾಗುತ್ತೆ. ಎದುರಾಳಿಗೊಂದು ಸಂಧಿಯಾದಾಗಲೇ ಮೆಸೇಜ್ ಹೋಗುತ್ತೆ, ಓಹ್ ಇವರವರ ಜೊತೆಗೆ ಸೇರಿದ್ರು ಅಂದರೆ ನಮ್ಮ ಬಲಗಳೆಲ್ಲ ಅವರಿಗೆ ಗೊತ್ತಿದೆ, ಆದ್ದರಿಂದ ನಾವು ಅವರನ್ನು ಇನ್ನು ವಿರೋಧಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ. ಕೆಲವೊಮ್ಮೆ ಕೆಲವರ ಸಂಬಂಧವನ್ನು ಕಡಿದುಕೊಳ್ಳಬೇಕಾಗಬಹುದು ಅವರ ದುಸ್ಥಿತಿಯನ್ನು ನೋಡಿಕೊಂಡು. ಯಾಕೆಂದರೆ ಶತ್ರುಗಳನ್ನು ಮೈಮೇಲೆ ಎಳೆದುಕೊಂಡಂತಹ ಒಂದು ದೇಶದ ಜೊತೆಗೆ ನಾವು ಅತ್ಯಂತ ಹೆಚ್ಚಿನ ಸಂಬಂಧವನ್ನು ಹೊಂದಿದರೆ ಆ ಶತ್ರುಗಳ ರಾಷ್ಟ್ರಕ್ಕೆ ನಾವು ಮಿತ್ರರಾದಿಂದಾಗಿ ನಾವು ಕೂಡ ಶತ್ರುಗಳಾಗುವ ಸಂಬಂಧ ಇರುತ್ತೆ. ಅದನ್ನಾಗಿ ಅವನು ದುರುಳನಾಗಿ ಯಾರದ್ದೋ ದೊಡ್ಡವರ ಶತ್ರುತ್ವವನ್ನು ಕಟ್ಟಿಕೊಂಡಿದ್ದಾನೆ ಎಂದಾಗ ನಾವು ಹಿಂದೆ ಸರಿಬೇಕಾಗಬಹುದು. ಅಥವಾ ಕೆಲವೊಮ್ಮೆ ನಮಗೆ ಎದುರಾಳಿಗಳಾಗಿ ನಿಂತವರ ನಡುವೆ ವಿಗ್ರಹವನ್ನುಂಟು ಮಾಡಿ ನಾವು ಆ ಎರಡು ಜೋಡಿಯಾಗಿ ಬಂದು ಆಗಬಹುದಾದ ದಾಳಿಯನ್ನು ತಪ್ಪಿಸಿಕೊಳ್ಳುವ ಅನಿವಾರ್ಯತೆ ಇದ್ದಾಗ ವಿಗ್ರಹವೂ ಒಂದು ಆಯುಧವಾಗುತ್ತೆ. ಇನ್ನು ಅವರ ಜೊತೆಗೆ ಓಡಾಟ, ಯಾನ, ಬೇರೆ ಬೇರೆ ವ್ಯಾಪಾರದ ಪ್ರಯಾಣ ಇರಬಹುದು, ಅಥವಾ ರಾಜಕೀಯ ಮುತ್ಸದ್ದಿತನವನ್ನು ತೋರುವುದಕ್ಕೆ ಬೇಕಾಗುವ ಕೆಲವೆಲ್ಲ ಓಡಾಟಗಳಿರಬಹುದು, ಇವು ಕೂಡ ಬೇಕಾಗುತ್ತೆ. ಆಸನ, ಜೊತೆಗೆ ಅವರನ್ನು ಹತ್ತಿರದಲ್ಲಿ ಕೂಡಿಸಿಕೊಂಡು ಮಾತಾಡಿ ಕಳುಹಿಸುವಂಥದ್ದು. ಇನ್ನು ಎದುರಾಳಿಯ ಮಿತಿಯನ್ನು, ಗುಟ್ಟನ್ನು ಅವರಿಗೆ ಯಾರಿಗೆ ಬೇಕು ಅವರಿಗೆ ಒಪ್ಪಿಸಿಕೊಟ್ಟು ಅವರ ನಡುವೆ ಇನ್ನಷ್ಟು ದೂರವಾಗುವುದಕ್ಕೆ ಬೇಕಾದಂತಹ ಇದೆಲ್ಲವೂ ಕೂಡ ಕೆಲವೊಂದು ಸರ್ತಿ ಅನಿವಾರ್ಯ. ರಾಜಕೀಯದಲ್ಲಿ ಇದು ಬೇಕಾಗುತ್ತೆ. ಮುಖ್ಯವಾಗಿ ಇನ್ನೊಂದು ಸಮಾಶ್ರಯ, ಅವರನ್ನೇ ನಾವು ಆಶ್ರಯಿಸುವುದು. ಬೆಳಿಬೇಕು, ನಮಗೇನು ಅವರಿಂದ ಅವರ ಸಮಾಶ್ರಯಣದಿಂದ ತೊಂದರೆ ಇಲ್ಲ ಅಂದಾಗ ಆಶ್ರಯಿಸಿ ಬಿಡುವುದು. ಅದರಿಂದಾಗಿ ಯಾಭಿಹಿ ಸತ್ವಂ ವಿಮೃಶ್ಯತೆ, ಯಾವುದರಿಂದ ನಾವು ನಮ್ಮ ಸತ್ವವನ್ನು ಮರಳಿ ಪಡೆಯಬಹುದೋ ಅದನ್ನೆಲ್ಲವನ್ನು ಕೂಡ ವಿಮೃಶ್ಯತೆ. ಆರು ಯುಕ್ತಿಗಳು ಕೂಡ ವಿಮರ್ಶೆಗೆ ಒಳಪಟ್ಟು ಎಲ್ಲವನ್ನು ಮಾಡಬೇಕು ಅಂತಿಲ್ಲ. ಎಲ್ಲವೂ ಕೂಡ ಯಾವಾಗಲೂ ಉಪಯುಕ್ತ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಕೆಲವೊಮ್ಮೆ ನಾವು ಮಾಡಿದ ಸಂಧಿಯೇ ಅಪಾಯಕಾರಿಯಾಗಿರಬಹುದು, ಕೆಲವೊಮ್ಮೆ ನಾವು ಮಾಡಿದ ವಿಗ್ರಹವೇ ಯುದ್ಧವೇ ಅಪಾಯಕ್ಕೆ ಕಾರಣ ಆಗಬಹುದು. ನೋಡಿಕೊಂಡು ವಿಮರ್ಶತೆ, ಚೆನ್ನಾಗಿ ವಿಮರ್ಶೆ ಮಾಡಿ ಯಾವುದು ಯಾವ ಕಾಲದಲ್ಲಿ ಬೇಕೋ ಅದನ್ನು ನೋಡಿಕೊಂಡು ಗೆಲುವನ್ನು ಸಂಪಾದಿಸುವುದಕ್ಕೆ ಬೇಕಾದ ಅನುಕೂಲವನ್ನು ನಾವು ಮಾಡಿಕೊಳ್ಬೇಕು ಅಂತ ಹೀಗೆ ಪರಿಮೃಷ್ಟ.